ಹಾಸಿಗೆ ಹಾಸಿ ಕುಂದರ್ಸ್ಬೇಕಂದ್ರೆ ನಾನು ನಿನ್ನ ಮನೆಗೆ ಕೂಡ್ಲಿಕ್ಕೆ ಬಂದಿಲ್ಲ, ಎಲ್ಲರಿಗೂ ನೀರನ್ನ ಕುಡಿಯೋದಕ್ಕೋಸ್ಕರ ಬಾಯಿ ತೆಗಿಲಿಕ್ಕತ್ಯಾರ. ಒಂದು ಎರಡು ನೂರು ಸಾಲ ಬೇಕಾಗ್ಯದಪ್ಪ, ಕೊಡು, ಮುಂದೆ ನಿನಗ ಬಡ್ಡಿ ಸಮೇತ ಕೊಡ್ತೀನಿ ಅಂತ ಕೇಳ್ತಾ ಇದ್ದಾಳೆ. ಕೇವಲ ಬಡವ ಕುಂಬಾರ ಹವಳಪ್ಪ, ತಿನ್ನಲಿಕ್ಕೆ ಅನ್ನ ಇಲ್ಲದಂತಹ ಪರಿಸ್ಥಿತಿ, ಮನೆಯಲ್ಲಿ ರೊಟ್ಟಿ ಇಲ್ಲ, ಸಾಲಗಾರರು ದಿವಸ ಅಡ್ಡಾಡ್ತಾರ ಅಂತ ಒಬ್ಬ ಸಾಲಗಾರ ಮನುಷ್ಯ. ಆವಾಗಿನ ಕಾಲದಾಗ ಬಡವನಿಗೆ ಎರಡು ನೂರು ರೂಪಾಯಿ ಕೊಡು ಅಂದ್ರೆ ಹೆಂಗಾಗಬಾರ್ದ್ರಿ? ಗಂಜಿ ಇಲ್ಲದವನ ಮನೆಗೆ ಬಂದು ಗುಂಜಿ ಬಂಗಾರ ಕೇಳಿದಂತಾಯಿತು ತಾಯಿ ಅಂತ ಉದ್ದಕ್ಕ ಬಿದ್ದು ಕಣ್ಣೀರನ್ನು ಸುರಿಸ್ತಾ ಇದ್ದಾನೆ. ಯಾಕಂದ್ರೆ ಬಡವರಿಗೆ ಕೊಡಬೇಕನ್ನುವಂಥ ಭಾವ ಇರ್ತದ, ಲಕ್ಷ್ಮಿಯ ಕೊರತೆ ಇರ್ತದ. ಕಾರಣ ಏನು ಅಂತ ಕೇಳಿದರೆ, ಹಿಂದಿನ ಜನ್ಮದ ಕರ್ಮಗಳು ಬಂದು ಕಾಡ್ತಾ ಇರ್ತಾವ. ಬಡತನ ಬಂದಾಗ ದೇವರನ್ನು ಬೈಬಾರ್ದ್ರಿ. ಬಡತನ ಬರ್ತದ, ಬಡತನ ಬರುವುದು ಎದಕ್ಕ ಅಂತ ಕೇಳಿದ್ರೆ ದೇವರನ್ನ ಬೈಲಿಕ್ಕೆ ಅಲ್ಲ. ನಮಗ ಬಡತನ ಬಂತು ಅಂದ್ರೆ ಎದಕ್ಕೆ ಬಂದದ ಅಂದ್ರೆ ಭಗವಂತನ ಸ್ಮರಣೆ ಮಾಡಲಿಕ್ಕೆ ಬಡತನ ಬಂದದ. ಬಡತನ ಬಂದಾಗ ದೇವರ ಸ್ಮರಣೆ ಮಾಡ್ಬೇಕು, ಬೈಬಾರ್ದು. ಒಂದ್ ವೇಳೆ ದೇವರನ್ನ ಬೈದ್ರಿ ಅಂದ್ರೆ ದೈವನಿಂದಾತ ದರಿದ್ರ, ಮತ್ತು ದರಿದ್ರತನ ಬರ್ತದ, ಬೈಬಾರ್ದು. ಸ್ಮರಣ ಮಾಡ್ರಿ, ಓಂ ನಮಃ ಶಿವಾಯ ಮಂತ್ರ ಜಪ ಮಾಡ್ರಿ. ಸಾಧ್ಯ ಆದಷ್ಟು ನಿಮಗೆ ಕೊಡದೇ ಇದ್ರೂ ಕೂಡ ನಾಲ್ಕು ಹಾಲಿನಂತ ಮಾತುಗಳನ್ನ ಹೇಳ್ರಿ ಜನರಿಗೆ. ಬಡತನ ಬರುವುದು ಭಗವಂತನ ಸ್ಮರಣೆಯನ್ನ ಮಾಡಲಿಕ್ಕೆ. ಬಡತನ ಹೋ ಬಡತನ ಬಂದಾಗ ದೇವರು ಸ್ಮರಣೆ ಮಾಡಿದ್ರಿ ಅಂದ್ರೆ ಎರಡನೇ ಸ್ಟೆಪ್ ರೀ ಅದು. ಬಡತನದಾಗ ನೀವು ಭಗವಂತನ ಧ್ಯಾನ ಮಾಡಿದ್ರಿ ಅಂದ್ರೆ ಎರಡನೆಯ ಸ್ಟೆಪ್ಪೇ ಸಿರಿವಂತಿಕೆಯನ್ನು ಕೊಡ್ತಾ ಇದ್ದಾನೆ. ಸಿರಿವಂತಿಕೆ ಬರುವುದು ಬಂಗಾರಗಳನ್ನು ಹಾಕ್ಕೊಂಡು ಬಹಳ ವಿಜೃಂಭಣೆಯಿಂದ ತಿರುಗಾಡುವುದಕ್ಕಲ್ಲ ಸಿರಿವಂತಿಕೆ ಬರುವುದು. ಸಿರಿವಂತಿಕೆ ಎದಕ್ಕೆ ಕೊಟ್ಟಾನ ಪರಮಾತ್ಮ ಅಂದ್ರೆ ಇಂಥ ಕಾರ್ಯಗಳನ್ನು ನಡೆದ್ರೆ ದಾನ ಮಾಡುವುದಕ್ಕೆ ಸಿರಿತನವನ್ನು ಕೊಟ್ಟಾನ. ಸಿರಿತನ ಬರುವುದು ದಾನ, ಧರ್ಮ, ಪುಣ್ಯ ಕರ್ಮಗಳನ್ನು ಮಾಡಲಿಕ್ಕೆ ಬಂದದ್ದು. ಯಾಕಂದ್ರೆ ಹೆಚ್ಚಾಕತ್ತೆ ಅದನ್ನು ಮಾಡೋದರಿಂದ. ಹಾಗೆ ನಿಮಗೆ ಸಿರಿವಂತಿಕೆ ಬಂತು, ದಾನ ಧರ್ಮಗಳನ್ನು ಮಾಡಾಕ ಹತ್ತಿದ್ರಿ ಅಂದ್ರೆ ಮೂರನೇ ಸ್ಟೆಪ್ ನೋಡ್ರಿ ಹೆಂಗೈತಿ ಇದು ಚಕ್ರದ. ಇದು ಬಡತನದೊಳಗೆ ಭಗವಂತನ ಧ್ಯಾನ ಮಾಡಿದ್ರೆ ಸಿರಿವಂತಿಕೆ ಬರ್ತದ. ಸಿರಿವಂತಿಕೆ ಒಳಗೆ ದಾನ ಧರ್ಮಗಳನ್ನು ಮಾಡಿದ್ರಿ ಅಂದ್ರೆ ಮೂರನೇ ಸ್ಟೆಪ್ ಅಧಿಕಾರ ಬರುತ್ತದೆ ಅಂತ ಮಾತ್ರಿ. ಅಧಿಕಾರ ಬರ್ತದಂತ.
ಆವಾಗ ಅವನ ದಾನ ಧರ್ಮ ಪುಣ್ಯ ಕರ್ಮ ಅವನ ದುಡ್ಡು ನೋಡಿ ಜನ ಅಂತಾರಂತ ಅಧಿಕಾರ ಹೋಗಿ ನಿಂದಿರ್ಸ್ತಾರಂತ. ನಿಂದ್ರಿ ನೀವು, ನಿಮ್ಮನ್ನು ನಿಂದಿರಿಸಿ ಆರಿಸಿ ತಗೊಂಡು ಬರ್ತಾರ. ಅಧಿಕಾರ ಬರ್ತದ. ಅಧಿಕಾರ ಬಂದಾಗ ಏನ್ ಮಾಡುದ್ರಿ? ಅಧಿಕಾರ ಬಂದಾಗ ಏನ್ ಮಾಡುದ್ರಿ? ಹಿಂಗ ಕೇಳಿನ ಶಾಲ್ಯಾಗ ಒಂದು ಪ್ರಶ್ನೆ ಹುಡುಗ್ರಿ, ಅಧಿಕಾರ ಬಂದಾಗ ಏನು ಮಾಡುವುದಂದ್ರ ಮಂದಿ ತಲೆ ಬಳಸುವುದು ಅಂದ್ರ ಅವರು. ಏನ್ ಮಾಡೋದು? ಹಂಗಲ್ಲ. ಅಧಿಕಾರ ಬಂದಾಗ ಹಂಗ ಮಾಡುವುದಲ್ಲ, ಅಧಿಕಾರ ಬಂದಾಗ ಸೇವಾ ಮಾಡುವುದು. ನಮಗೆ ಎದಕ್ಕೆ ಕೊಟ್ಟಾರ ಎಲ್ಲ ಅನುಕೂಲ ಅದ. ಅಧಿಕಾರ ಬಂದಾಗ ನಾವು ಸೇವಾ ಮಾಡಿದೀವಿ ಅಂತಂದ್ರೆ ಪರಮಾತ್ಮನ ಕೃಪಾ ಆಗ್ತದೆ. ಒಂದೇ ಸ್ಟೆಪ್ಪಿಗೆ ಹೋಗುದಿಲ್ಲ ಮಾತ್ವಾಳ್ಳಿ, ಅದು ಮುಂದುವರಿತದ. ಲಕ್ಷ್ಮಿ ನಮ್ಮ ಮನೆಯೊಳಗಿರ್ತಾಳ, ಅಧಿಕಾರ ಇರ್ತದ. ಅಧಿಕಾರ ಬಂದಾಗ ಸೇವಾನೂ ಇಲ್ಲ, ಅವನ ಧರ್ಮನೂ ಇಲ್ಲ, ಪುಣ್ಯ ಕರ್ಮಗಳನ್ನು ಇಲ್ಲ ಅಂದ್ರೆ ಅವನು ಎಲ್ಲಿ ಹೊಕ್ಕನಂದ್ರೆ ಸೀದಾ ಬಡತನ. ಬಡತನಕ್ಕೆ ಹೊಕ್ಕ ನೋಡ್ರಿ, ಅದು ಸ್ಟೆಪ್, ಅದು ಚಕ್ರ ತಿರುಗೋದು, ಅದು ಕಾಲ ಚಕ್ರ. ಬಡತನಕ್ಕೆ ಹೋಗ್ತಾನ, ಮತ್ತೆ ಅಲ್ಲಿದ್ದ ಬರ್ಬೇಕ್ರಿ. ಮತ್ತೆ ಅವ ಏನು ಮಾಡ್ಬೇಕಂದ್ರ ಧ್ಯಾನ ಮಾಡ್ಕೊಂತ ಬರಬೇಕು ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಮಾತನ್ನ ನೆನಪಿನ್ಯಾಗ ಇಡ್ಬೇಕು ನೀವು. ಏನು ಅಂತ ಕೇಳಿದ್ರ, ಮನುಷ್ಯ ಸಿರಿವಂತಿಕೆ ಬಂತು ಅಂದ್ರೆ ಅಂತಿರ್ತಾರ ಒಬ್ಬೊಬ್ರು. ಪುರಾಣ ಗಿರಾಣಿ ಕೇಳುದವು ಏನ ಬಡಬಗ್ರಿಗೆ ನಮ್ಮಂಥ ಸಿರಿವಂತರಿಗೇನ ಅಂತಿರ್ತಾವ. ಹಂಗಲ್ಲದು, ಎಲ್ಲರನ್ನೂ ಉದ್ಧಾರ ಮಾಡುವಂಥದ್ದದು. ಶಾಸ್ತ್ರ ಪುರಾಣಗಳು ಸಿರಿವಂತಿಕೆಯನ್ನು ಕೊಡುವುದಲ್ಲ, ಒಳಗಿರತಕ್ಕಂಥ ಪಾಪನ ಸ್ವಚ್ಛ ಮಾಡ್ತಾ ಇದ್ದಾವ. ಪಾಪ ಸ್ವಚ್ಛ ಆಯಿತು ಅಂದ್ರೆ ನಿಮ್ಮನ್ನು ಈ ಜಗತ್ತಿನೊಳಗೆ ಹಿಡಿಯವರು ಯಾರು ಇಲ್ಲ, ಅಷ್ಟು ಪವಿತ್ರ ಆತ್ಮ ಆಗತಾ ಇದ್ದೀರಿ. ಅದಕ್ಕೆ ಆ ಕುಂಬಾರ ಹವಳಪ್ಪ ನಿನ್ನೆಯ ದಿವಸ ನೀವು ಕೇಳಿದ್ರಿ ನೀವು, ಯವ್ವ ನನ್ನ ಮನೆಯೊಳಗೆ ಏನದ ಅಂದ್ರೆ ಸಂತರು ಶರಣರು ಮಹಾತ್ಮರು ನಿಮ್ಮ ಮನೆಗೆ ಬರ್ತಾರಂದ್ರೆ ನಿಮ್ಮ ಮನೆಯೊಳಗಿನ ಊಟ ಪ್ರಸಾದಕ್ಕಾಗಿ ಅಲ್ಲ, ನೀವು ಕೊಡುವಂತಹ ದಕ್ಷಿಣೆಗಳಿಗಲ್ಲ, ಎದಕ್ಕೆ ಬಂದಿರ್ತಾರ ಅಂದ್ರೆ ನಿಮ್ಮ ಬಡತನವನ್ನು ಹೊಡ ಹೊಡೆದೋಡಿಸಿ ನಿಮ್ಮನ್ನು ಪರಮಾತ್ಮನ ಕಡೆ ಮುಖ ಮಾಡುವುದಕ್ಕಾಗಿ ಸಂತರು ಶರಣರು ಮಹಾತ್ಮರು ಜಂಗಮರು ನಿಮ್ಮ ಮನೆಗೆ ಬರ್ತಾರೆ, ನೆನಪಿನಾಗಿಟ್ಟುಕೋಬೇಕು. ಅದಕ್ಕೆ ಯಾವ ಕುಂಬಾರ ಹವಳಪ್ಪನಿಗೆ ನೋವಾಯ್ತು, ಯವ್ವ ನಾ ಎಲ್ಲಿದ್ದ ಕೊಡ್ಲಿ ಅಂದಾಗ ಏನೋ ಗಂಜಿ ಇಲ್ಲದ ಗುಂಜಿ ಬಂಗಾರ ಬಂಗಾರ ಅಂತ ನಿನ್ನ ಬಾಯಾಗ ಬಂದತಿ ಅಂದ ಮ್ಯಾಲ ಆ ತಿಗರಿ ಬಡ್ಡ್ಯಾಗ ಗಡಿಗೆ ಮಾಡುವ ತಿಗರಿ ಬಡ್ಡ್ಯಾಗ ಹಡ್ಡು ಸಂಪತ್ತದ ನಿನ್ನ ಮನಿ ಒಳಗನ ಬಂಗಾರ ಇಟ್ಕೊಂಡ ನನಗೇನು ಇಲ್ಲಂತೆಲ್ಲ ಹಡ್ಡು ಅಂದಾಗ ಆಶ್ಚರ್ಯ ಆತು, ಆಕಾಶ ಕಳಿಸಿ ಬಿದ್ದಂಗ ಆಯ್ತವ್.
ಪಿಕಾಶಿ ತಗೊಂಡ್ಬಂದು ಒಂದು ಮೂರ್ನಾ ಎರಡು ಮೂರು ಪೂಟ್ ಹಡ್ಡಿದ. ಅಲ್ಲಿ ಏನು ಅಂದ್ರೆ ಒಂದು ಹತ್ತು ಹನ್ನೆರಡು ಕೆ ಜಿ ಬಂಗಾರ ಬೆಳ್ಳಿ ನಾಣ್ಯಗಳು ತುಂಬಿರ್ತಕ್ಕಂಥ ಒಂದು ಕೊಡ ಸಿಗುತ್ತದ. ಅವನು ಮನಿಯೊಳಗೆ ಯಾವುದೋ ಜನ್ಮದೊಳಗೆ ಕೂಡಿಟ್ಟು ಹೋಗಿರ್ತಕ್ಕಂಥ ನಾಣ್ಯದ ಕೊಡ ಸಿಗ್ತದ. ಅಂತಹ ಸಂದರ್ಭದಲ್ಲಿ ಆವಾಗ ತಗೊಂಡ್ ತಾಯಿ ಮುಂದಿಡ್ತಾನ. ಯವ್ವ, ಇದು ನಿನ್ನದದ, ನಿನ್ನ ಕೊಡುಗೆ ಅದ, ನೀನು ಕೊಟ್ಟದ್ದದ, ನೀ ಎರಡು ನೂರು ರೂಪಾಯಿ ಕೇಳಾಕ ಬಂದಿದ್ದೇವ, ಇದು ಎಲ್ಲ ಸಂಪತ್ ನಿನ್ನದದ ಅಂತ ಹೇಳಿ ಕೊಡಾಕ ಹೋಗ್ತಾನ ಭೀಮಾಂಬಿಕಾ ಅಂತ. ಇದು ನನ್ನದಲ್ಲೋ, ಇದು ನಿನ್ನ ಬಡತನದಲ್ಲಿ ಭಕ್ತಿಯನ್ನು ಮಾಡ್ತಾ ಇದ್ದೀಯಲ್ಲ, ಯಾವ ಸತ್ಯವನ್ನು ಒಪ್ಪಿ ಏನೂ ಇಲ್ಲ ಅನ್ನುವಂಥ ಮಾತಿಗೆ ಆ ಧರ್ಮದೇವ ನಿನಗೆ ಕೊಟ್ಟಾನ, ನಿನ್ನದದ ಎರಡು ನೂರು ಕೊಡು, ಬಡ್ಡಿ ಸಮೇತ ನಿನಗೆ ಕೊಡ್ತೀನಿ ಅಂತ ಹೇಳಿ ಎರಡು ನೂರು ರೂಪಾಯಿಗಳನ್ನು ಇಸುಕೊಂಡು, ಯವ್ವ ಇಷ್ಟು ನನಗೆ ಉಪಕಾರ ಮಾಡಿ ನನಗೆ ಸೇವಾ ಹೇಳು ಅಂತ. ಅಂತಹ ಸಂದರ್ಭದಲ್ಲಿ ತಾಯಿ ಹೇಳ್ತಾ ಇದ್ದಾಳ, ಪ್ರತಿ ವರ್ಷ ನೀನು ಯಾವ ಜನರು ಉಣ್ಲಿಕ್ಕೆ ಮಣ್ಣಿನ ತಾಟಗಳನ್ನು ತಗೊಂಡು ಜನರ ನೀರು ಕುಡಿಲಿಕ್ಕೆ ಮಗಿಗಳನ್ನು ಪ್ರತಿ ವರ್ಷ ಕುಂಬಾರ ಹವಳಪ್ಪನ ಮನೆಯಿಂದ ಯಾವ ಇಟಿಗಿಯ ಭೀಮಾಮ್ಮನ ಧರ್ಮದೇವನ ಗುಡಿಗೆ ಪ್ರತಿ ವರ್ಷ ಬರಲಿ ಅಂತ ಅವನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದವನ್ನು ಮಾಡ್ತಾ ಇದ್ದಾಳೆ. ಅಂದಿನಿಂದ ಇಂದಿನವರೆಗೂ ನೂರ ಐವತ್ತು ಅರವತ್ತು ವರ್ಷಗಳ ಪರ್ಯಂತರ ಕುಂಬಾರ ಮನೆಯಿಂದ ಪ್ರತಿ ವರ್ಷ ಆ ಮಡಿಕೆ ಮತ್ತು ಮಣ್ಣಿನ ಆ ತಾಟಗಳು ಬರ್ತಾವ ಅನ್ನುವುದನ್ನು ನಿನ್ನೆಯ ದಿವಸ ನೀವು ಕೇಳ್ಕೊಂತ ಬಂದಿದ್ದೀರಿ. ಇವತ್ತು ಕೂಡ ಶ್ರೇಷ್ಠವಾಗಿರುವಂತಹ ಒಂದು ವಿಚಾರಗಳು ಬರ್ತಾ ಇವೆ. ಅದಕ್ಕೆ ಜಗದ್ಗುರು ಬಸವೇಶ್ವರರು ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, ನೆನಪಿನಾಗ ಇಟ್ಕೋಬೇಕು ನಾವು. ಏನು ನಮ್ಮ ಜೊತೆ ಬರಂಗಿಲ್ಲ, ಯಾವುದರ ಇದ್ರ ಅದು ಎಷ್ಟು ಹಾನಿಕರ ಅದ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆನೆ ಕುದುರೆ ಭಂಡಾರವಿದ್ದೊಡೇನು, ತಾನುಣ್ಣುವುದು ಪಡಿಯಕ್ಕಿ, ಮಲಗುವುದು ಅರ್ಧ ಮಂಚ, ಒಂದಾವಿನ ಹಾಲು, ಹುರುಳಿಲ್ಲದ ಶಿರಿಯ ನೆಚ್ಚಿ ಕೆಡಬೇಡ, ಹುರುಳಿಲ್ಲದ ಶಿರಿಯ ನೆಚ್ಚಿ ಕೆಡಬೇಡ, ಒಡಲು ಭೂಮಿಯ ಸಂಗ, ಒಡವೆ ತಾನೇ ನಪ್ಪುವುದು, ಒಡವೆ ತಾನೇ ನಪ್ಪುವುದು, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿನ ಸಂಗಡ ಆರೂ ಇಲ್ಲ ನಿಷ್ಕಳಂಕ ಮಲ್ಲಿಕಾರ್ಜುನ ಅಂತೇಳಿ ಮೋಳಿಗೆ ಮಾರಯ್ಯನವ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ಸುಂದರವಾಗಿರುವಂಥ ವಚನವನ್ನು ಬರ್ಕೊಂಡು ಬರ್ತಾನ ಮಹಾತ್ಮ. ಆನೆ ಕುದುರೆ ಭಂಡಾರವಿದ್ದೊಡೇನು, ನಮ್ಮ ಮನೆ ಒಳಗ ಆನದ ಕುದುರೆದವ ಭಂಡಾರ ಅಂದ್ರೆ ಇವತ್ತು ಟನ್ ಗಂಟ್ಲೆ ದುಡ್ಡು ಬಂಗಾರ ಐತು ಅಂದ್ರೂ ಕೂಡ ವಿದ್ದೊಡೆ ಏನು ಪ್ರಯೋಜನ? ಇವು ಎಲ್ಲ ನಿನ್ನ ಮನೆ ಒಳಗೆ ನೆಟ್ಟು ಕಟ್ಟಿದ್ರು ಕೂಡ ನಿನಗೇನು ಪ್ರಯೋಜನ ಇದು? ಯಾಕಂದ್ರೆ ನೀನುಣ್ಣುವುದು ಪಡಿ ಅಕ್ಕಿ, ನೀನುಣ್ಣುವುದು ಒಂದು ಹಿಡಿ, ಒಂದು ಅಕ್ಕಿ, ಒಂದು ಮುಟ್ಟಿಗೆ ಅಕ್ಕಿ ನಿನಗೆ ಎಷ್ಟು ಉಂತೀವ್ರಿ? ಒಂದು ಐವತ್ತು ಚೀಲ ಅಕ್ಕಿ ನಿಟ್ಟು ಕಟ್ಟಿದ್ರೆ ಒಟ್ಟು ತಿಂತೀವನ? ಒಂದು ದಿನಕ್ಕೆ ಒಂದು ಎರಡು ಮುಟ್ಟಿಗೆ, ಮುಂಜಾನೆ ಒಂದು ಮುಟ್ಟಿಗೆ, ಸಾಯಂಕಾಲ ಒಂದು ಮುಟ್ಟಿಗೆ, ಎರಡು ಮುಟ್ಟಿಗೆ ಅಕ್ಕಿಗಳನ್ನು ತಿಂತಿ. ಆನೆ ತಿನ್ನಲ್ಲ, ಕುದುರೆ ತಿನ್ನಂಗಿಲ್ಲ, ಕೋಟಿ ಗಂಟ್ಲೆ ದುಡ್ಡು ತಿನ್ನಂಗಿಲ್ಲ. ನೀನು ಮಲಗುವುದು ಅರ್ಧ ಮಂಚ. ಏನ್ರಿ ಒಂದು ಎರಡು ಕೋಟಿ ರೂಪಾಯಿದ ಮನಿ ಹಾಕ್ಸಿವು, ಒಂದು ಇಪ್ಪತ್ತು ರೂಮ್ ಅದಾವ ಅಂದ್ರೆ ಮಲಗುವುದು ಅರ್ಧ ಮಂಚ. ಒಂದು ಮಂಚದಾಗ ಪೂರ ಅಲ್ರಿ, ಅರ್ಧ ಮಂಚ. ಒಬ್ಬ ಯಾವನ ಒಂದು ಕೋಟಿ ರೂಪಾಯಿದ ಮನಿ ಕಟ್ಟಿದ್ದಂತ್ರಿ, ಒಂದು ಹತ್ತು ರೂಮ್ ಹಾಕ್ಸಿದ್ದೆ ಅಂತ ನೋಡ್ರಿ, ಏನು ಎಲ್ಲ ರೂಮ್ನ್ಯಾಗ ಎ ಸಿಗಳು. ಆ ಒಂದ ಹತ್ತು ರೂಮ್ ಹಾಕ್ಸಿನಿ, ಇಂಥ ದೊಡ್ಡ ಮನಿ ಹಾಕ್ಸೀನಿ ಅಂತ ಓಪನಿಂಗ್ ಮಾಡಿದ. ಓಪನಿಂಗ್ ಮಾಡಿ ಅವ ಅಂದ, ಹತ್ತು ಗಂಟೆಗೆ ಊಟ ಮಾಡ್ತೀನಿ, ಊಟ ಮಾಡಿದ ಮೇಲೆ ಹತ್ತು ರೂಮ್ ಅದಾವ, ಹತ್ತು ರೂಮ್ನ್ಯಾಗ ಒಂದು ತಾಸಿಗೆ ಒಂದು ರೂಮ್ನ್ಯಾಗ ಮಲ್ಕೋತ ಹೋಗೋದಂತ. ಮನಿ ಒಂದು ಕೋಟಿದ ಕಟ್ಟಿ ಒಂದು ರೂಮ್ನ್ಯಾಗ ಒಂದು ತಾಸು ಹನ್ನೊಂದರ ತನ ಒಂದು ರೂಮ, ಹನ್ನೆರಡರ ತನ ಒಂದು, ಹಿಂಗ ಬೆಳ್ಳು ಬೆಳತನ ಆರು ಗಂಟೆ ತನ ಬದಲು ಮಾಡ್ಕೋತ ಬಂದ. ಮೂರು ದಿನ ಮಾಡಿದ್ರಿ. ಮೂರು ದಿನ ಮಾಡಿದ, ನಾಲ್ಕನೇ ದಿನಕ್ಕೆ ಇನ್ನೇನು ಸಾಯುವಂಗ ಆದ್ರೆ ಅವ ಮತ್ತೆ ಹ್ಯಾಂಗ್ರಿ ನಿದ್ರಿನೇ ಇಲ್ಲಲ್ಲ. ಡಾಕ್ಟ್ರ್ ಅಂದ, ಯಾಕೋ ಏನಾಗ್ಯದ? ಏನ್ರಿ ಒಂದು ಕೋಟಿ ಮನಿ ಕಟ್ಟಿನಿ, ಹತ್ತು ರೂಮ್ ಎ ಸಿ, ಏನೋ ಕಟ್ಟಲಕ್ಕೆ ಏನಾಯ್ತು ಈಗ ಅಂದ. ಒಂದು ತಾಸಿಗೆ ಒಂದು ರೂಮ್ ಬದಲು ಮಾಡ್ತೀನಿ ಅಂದ. ಹುಚ್ಚಿ, ನೀ ನಾಳೆ ನಾಡ್ದ ಸಾವುತಿ ಅಂದ ಅವ. ಅಲ್ಲ, ಕೋಟಿ ಮನೆ ಇದ್ರೆ ಒಂದ ರೂಮ್ನ್ಯಾಗ ನಾವು ಮಲಗಬೇಕು, ಒಂದ ರೂಮ್ ಅಲ್ಲ, ಮತ್ತು ಮಲಗುವುದು ಅರ್ಧ ಮಂಚ, ಅರ್ಧ ಮಂಚ, ಆರು ಫೂಟ್ ಮಂಚದಾಗ ಮೂರು ಫೂಟ್ ಅಷ್ಟೇ ನಮ್ಮ ಒಂದಾವಿನ ಹಾಲು. ನಮ್ಮ ಮನೆ ಒಳಗೆ ನಾಲ್ಕು ಎಮ್ಮೆದಾವ, ಒಂದು ಹದಿನೈದು ಲೀಟ್ರ್ ಹಾಲು ಹಿಂಡುತ್ತದೆ. ಹದಿನೈದು ಲೀಟ್ರ್ ಹಾಲು ಹಿಂಡತ್ತ ಅಂದ್ರೂ ಕೂಡ ಒಂದಾವಿನ ಹಾಲು ಅಂದ್ರೆ ಒಂದು ಸ್ತನದ ಹಾಲು, ಒಂದು ಗ್ಲಾಸ ಒಂದು ಚರಿಗೆ, ಹೌದಿಲ್ರಿ? ಒಟ್ಟು ಕುಡ್ತಿ ಹದಿನೈದು ಲೀಟ್ರ್.
ಒಂದು ಗ್ಲಾಸ್ ಕುಡಿಬೋದು, ಒಂದು ಚರಿಗೆ ಕುಡಿಬೋದು, ಒಂದು ಸ್ತನದ ಹಾಲು ನಿನಗೆ ಭಾಳ ಆದ್ರೆ, ಆದ್ರೆ ಅದಕ್ಕಿಂತ ಹೆಚ್ಚಿಂದು ನಿನಗಿಲ್ಲ. ಅದಕ್ಕೆ ಹೇಳ್ತಾರೆ ಅವರು, ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ. ಹುರುಳಿಲ್ಲದ ಅಂದ್ರೆ ಈ ಕೇರಿದಂತಹ ತೌಡ್ರಿ, ಕಾಳಗಳನ್ನು ಕೇರಿದ ತೌಡ್ರಿರ್ತದಲ್ಲ, ಅದಕ್ಕೆ ಹುರುಳಿಲ್ಲದ ಅಂತಾರೆ. ಅದು ಎದಕ್ಕೆ ಬರ್ತದ್ರಿ? ದನಗಳು ಸಹಿತ ತಿನ್ನಂಗಿಲ್ಲ, ಅದು ಹಾರಿ ಹೋದದ್ದು. ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ. ಹೋಗ್ಲಪ್ಪ, ಈ ಶರೀರ ನಂದೈತಲ್ರಿ ಅಂತ ನೀ ತಿಳ್ಕೋಬಹುದು. ಈ ಶರೀರ ನಂಬದ ಅದ ಅಂತ ತಿಳ್ಕೊಂಡ್ರೆ ಈ ಒಡಲು ಯಾವ ಈ ಭೂಮಿಯ ಸಂಗ, ಈ ಒಡಲು ಈ ಶರೀರ ಏನದಲ್ಲ, ಯಾವ ಕ್ಷಣದಲ್ಲಾದರೂ ಭೂಮಿ ಸಂಗ ಮಾಡ್ತದೆ, ಅಥವಾ ಅಗ್ನಿ ಸಂಗ ಮಾಡ್ತಾ ಇದೆ, ಅಥವಾ ಜಲದ, ಈ ಮೂರರೊಳಗ ಹೋಗ್ಬೇಕ್ರಿ. ಶರೀರ ಎದ್ರಾಗ ಹೋಗ್ಬೇಕು? ಇದ ಮೂರರಾಗ, ಒಂದು ಭೂಮಿ, ಇಲ್ಲಾಂದ್ರೆ ಅಗ್ನಿ, ಇಲ್ಲಾಂದ್ರೆ ಜಲ. ಅತ್ತಾಗ ಹರಿದ್ವಾರದಾಗ ಅಲ್ಲಿ ನೀಲಘಾಟ್, ನೀಲಗಂಗಾ ಅಂತ ಐತಿ. ಮಹಾತ್ಮರ ಸಂತರ ಶರಣರನ್ನ ಪೆಟ್ಟಿಗೆ ಒಳಗೆ ಹಾಕಿ ಅಲ್ಲಿ ಗಂಗಾದೊಳಗೆ ಬಿಟ್ಟು ಬಿಡ್ತಾರೆ, ನೀರಿನೊಳಗೆ ಬಿಟ್ಟು ಬಿಡ್ತಾ ಇದ್ದಾರೆ. ಆದ್ರೆ ನೀರಿನಾಗರ ಹೋಗ್ತದ, ಬೆಂಕಿ ಒಳಗೆ ಹೋಗ್ತದ, ಭೂಮಿಯ ಸಂಗೈ ಒಡಲ್ ಇದು ಕೂಡ ಶಾಶ್ವತವಾಗಿರುವಂಥದ್ದಲ್ಲ. ಕೈ ಹಿಡಿದ ಮಡದಿ ಪರರ ಸಂಗ. ಶರೀರ ಹೋದ ಮ್ಯಾಲ ಹೆಣ್ಮಗಳು, ಮೊನ್ನೆ ನೋಡಿದ್ರೆ ನೀವು ಒಂದು ಘಟನೆಯನ್ನು ಟಿವ್ಯಾಗ, ಒಬ್ಬ ಹೆಣ್ಮಗಳು ಎರಡು ಮಕ್ಕಳ್ರಿ, ಅಂತಾವು ಏನದು ಎಷ್ಟು ಸುಂದರವಾಗಿರುವ ಎರಡು ಮಕ್ಕಳು. ಗಂಡಗಂದ್ಲತ್ತಕಿ, ಏನ್ರಿ ಇವನು ಓದಿಸೋದು ಹೆಂಗ, ಇವು ಫೀಸ್ ಹೆಂಗ, ಸಾಲಿಗೆ ಹಚ್ಚೋದು ಹೆಂಗ, ಸಂಸಾರ ಮಾಡೋದು ಹೆಂಗ, ಈ ನಿನ್ನ ನಾಲ್ಕೈದು ಸಾವಿರ ರೂಪಾಯಿ ಪಗಾರದಾಗ ಹೊಟ್ಟಿನೇ ತುಂಬಂಗಿಲ್ಲ, ಮತ್ತೆ ಏನು ಮಾಡಲಿ ಅಂದ್ರೆ ಅವ ಗಂಡ. ಇದು ಸತ್ಯ ಘಟನೆ, ಇದು ನೋಡಿರ್ಬೇಕು ಟಿ ವಿ ಪೇಪರ್ನಾಗ. ಮತ್ತೆ ಏನು ಮಾಡಲಿ ಅಂದಾಗ ಹೇಳ್ತಾ ಇದ್ದಾಳ, ಬೆಂಗಳೂರ ವಿಶೇಷವಾಗಿರುವಂಥ ಒಂದು ಹಾಸ್ಪಿಟಲ್ ಅದ, ಅಲ್ಲಿ ಹೋಗಿ ನಿನ್ನ ಕಿಡ್ನಿ ಕೊಟ್ರೆ ಹತ್ತು ಲಕ್ಷ ಕೊಡ್ತಾರ. ಹತ್ತು ಲಕ್ಷ ಕೊಡ್ತಾರ ಅಂದ್ಗಡೆ ಅವಂದ ಏನಾಗುದಿಲ್ಲ, ಒಂದು ಕಿ ಒಂದು ಕಿಡ್ನಿ ಮೇಲೆ ಏನು ಆಗಂಗಿಲ್ಲ ಡಾಕ್ಟರ್ ಅಂತೇಳಿ ಹೋದ. ಒಂದು ಕಿಡ್ನಿ ಕೊಟ್ಟ, ಬ್ಯಾಂಕ್ ಪಾಸ್ಬುಕ್ ತಂದು ಒಂದ ಇತ್ತು ಹೆಂಡತಿದು, ನಂಬರ್ ಕೊಟ್ಟು ಹತ್ತು ಲಕ್ಷ ಕಿಡ್ನಿ ತಕ್ಕೊಂಡು ಹತ್ತು ಲಕ್ಷ ರೂಪಾಯಿ ಕೊಟ್ರವ್ರು. ಹತ್ತು ಲಕ್ಷ ರೂಪಾಯಿ ಆಕಿ ಅಕೌಂಟ್ಗೆ ಜಮಾ ಆಯಿತು. ಎರಡು ಮಕ್ಕಳನ್ನ ಬಿಟ್ಟು ಓಡಿ ಹೋಗಿಬಿಟ್ಲು. ಎಲ್ಲಿ ತೋ ಏನದ ಪರಿಸ್ಥಿತಿ? ಇದು ಸತ್ಯ ಘಟನೆ, ಇದಾಗಿ ಹೋಗಿರುವಂಥ ಸತ್ಯ ಘಟನೆ. ಅದು ಕೈ ಹಿಡಿದ ಮಡದಿ ಪರರ ಸಂಘ.
ಇವತ್ತು ನೋಡ್ತಾ ಇದ್ದೀವಲ್ಲ ನಾವು ಈ ಘಟನೆಗಳನ್ನು. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮರು ಬರ್ಕೊಂಡು ಬರ್ತಾ ಇದ್ದಾರೆ. ಪ್ರಾಣವಾಯುವಿನ ಸಂಘ, ಈ ಪ್ರಾಣ ಉಸಿರಾಟವನ್ನು ನಾವು ನೆಚ್ಚುವಲ್ಲ, ಇದರ ನಮಗೆ ಗ್ಯಾರಂಟಿ ಅದನಂದ್ರೆ ಪ್ರಾಣ ವಾಯುವಿನ ಸಂಘ ವಾಯುವಿನಾಗ ಹೋಗಿ ಬಿಡ್ತಾ ಇದೆ, ಅದು ನಮ್ಮ ಜೊತೆ ಇಲ್ಲ. ಸಾವಿನ ಸಂಗಡ ಆರೂ ಇಲ್ಲ. ನಿಷ್ಕಳಂಕ ಮಲ್ಲಿಕಾರ್ಜುನ ಮೋಳಿಗೆ ಮಾರಯ್ಯನವರು ಬರ್ಕೊಂಡು.